ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆದಿರುವ ಪ್ರಕರಣವನ್ನು ಖಂಡಿಸಿ ನಗರದ ಎಪಿಎಂಸಿಯ ಗಣೇಶ ದೇವಸ್ಥಾನದಿಂದ ಸಂವಿಧಾನ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ತಹಶೀಲ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಗಾಂಧಿ ವೃತ್ತದಲ್ಲಿ ಕೆಲವು ಸಮಯ ರಸ್ತೆ ತಡೆ ನಡೆಸಿ ನ್ಯಾಯಮೂರ್ತಿಗಳ ಮೇಲೆ ನಡೆದ ದಾಳಿಯನ್ನು ತೀವ್ರವಾಗಿ ಖಂಡಿಸಿದರು. ಪ್ರಗತಿಪರ ಚಿಂತಕರಾದ ಶಿವಸುಂದರ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಮೇಲೆ ನಡೆದ ಘಟನೆ ಹಿಂದೆ ದೊಡ್ಡ ಷಡ್ಯಂತ್ರ ಅಡಗಿದ್ದು. ಅದೇ ಶೂ ಎಸೆದಿರುವ ವ್ಯಕ್ತಿ ಸನಾತನಿ ಆಗದೆ ಮುಸ್ಲಿಂ ಆಗಿದ್ದಿದ್ದರೆ ಏನಾಗುತ್ತಿತ್ತು, ಜೊತೆಗೆ ನ್ಯಾಯಮೂರ್ತಿಗಳು ಮೇಲ್ವರ್ಗದವರು ಆಗಿದ್ದಿದ್ದರೆ ಏನಾಗುತ್ತಿತ್ತು ಎನ್ನುವುದು ತಿಳಿದುಕೊಳ್ಳಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಮತೀಯವಾದಿ ಶಕ್ತಿಗಳು ನ್ಯಾಯಾಂಗ ಮತ್ತು ನ್ಯಾಯಾಧೀಶರ ಚಾರಿತ್ರ್ಯಹರಣದಲ್ಲಿ ತೊಡಗುವ ಮೂಲಕ ನ್ಯಾಯಾಂಗದ ವ್ಯವಸ್ಥೆಯನ್ನು ದುರ್ಬಲಗೊಳಿಸಲು ವ್ಯವಸ್ಥಿತವಾಗಿ ಹುನ್ನಾರವನ್ನು ನಡೆಸಿದ ಶಕ್ತಿಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ಒಂದು ಮನವಿಯನ್ನ ಸಲ್ಲಿಸಿದ್ರು. ಅದರ ಬಗ್ಗೆ ವಿಚಾರಣೆಗೆ ಬಂತು. ಈಗಾಗಲೇ ಗೊರ್ದಾನ್ ಅವರು ಅದನ್ನ ವಿವರಿಸಿ ಹೇಳಿದಂಗೆ ಪುರಾತತ್ವ ಇಲಾಖೆ ಎನ್ನುವಂಥದ್ದು ಒಂದು ವಿಜ್ಞಾನದ ಮೇಲೆ ನಡೆಯುತ್ತೆ. ಪುರಾತತ್ವ ಇಲಾಖೆ ನೂರಾರು ವರ್ಷಗಳ ಹಿಂದೆ ಇರುವಂತಹ ಒಂದು ನೋಡ್ಕೊಂಡು ಬರೋದಕ್ಕೆ ಒಂದು ವಿಜ್ಞಾನ ಇರುತ್ತೆ. ಒಂದು ಪುರಾತತ್ವ ಇಲಾಖೆ ಪ್ರಾಚೀನವಾದಂತಹ ಒಂದು ಸ್ಮಾರಕವನ್ನ ಉಳಿಸಿಕೊಳ್ಳುವುದಕ್ಕೆ ಏನು ಬೇಕೋ ಅದನ್ನ ಮಾಡುತ್ತೆ. ಅದನ್ನ ಯಾರದಾದರೂ ಧರ್ಮ ಮತ್ತು ಶ್ರದ್ಧೆಯ ಅನುಸಾರವಾಗಿ ಮಾಡಕ್ ಬರೋದಿಲ್ಲ. ಅದನ್ನ ಆ ವಿಜ್ಞಾನದ ಅನುಸಾರವಾಗಿ ಮಾಡಕ್ ಬರುತ್ತೆ. ಸೆಪ್ಟೆಂಬರ್ 16ನೇ ತಾರೀಕು ಇದೇ ವಿಷಯವನ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ವಿವರಿಸೋದಕ್ಕೆ ಪ್ರಯತ್ನ ಪಟ್ಟರು. ಇದು ಪ್ರಧಾನವಾಗಿ ಪುರಾತತ್ವ ಇಲಾಖೆಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯವೇ ಹೊರತು ನ್ಯಾಯ ಅನ್ಯಾಯಗಳಿಗೆ, ಧರ್ಮಶ್ರದ್ಧೆಗಳಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಆದ್ದರಿಂದ ಮತ್ತೆ ಮತ್ತೆ ನನ್ನ ಧರ್ಮಶ್ರದ್ಧೆಗೆ ಅನ್ಯಾಯ ಆಗಿದೆ, ನೀವು ನಮ್ಮ ಧರ್ಮಕ್ಕೆ ಅನ್ಯಾಯ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಅವರು ನ್ಯಾಯಾಧೀಶರ ಪೀಠ ಇರುವುದು ಧರ್ಮವನ್ನೆಲ್ಲ ಕಾನೂನನ್ನ ಪಾಲಿಸುವುದಕ್ಕೆ, ಸಂವಿಧಾನವನ್ನ ಪಾಲಿಸುವುದಕ್ಕೆ. ನಿಮ್ಗೆ ಅಷ್ಟಿದಾಗುತ್ತೆ ಅಂದ್ರೆ ನಿಮ್ ದೇವರನ್ನೇ ಪ್ರಾರ್ಥಿಸ್ಕೊಳ್ಳಿ ಅಂತ ಹೇಳುದು. ಇದು ಲೇವಡಿಯಿಂದ ಹೇಳಿದ ಮಾತಲ್ಲ. ಯಾವಾಗ ಒಬ್ಬ ಅಹವಾಲುದಾರ ಪದೇ ಪದೇ ನ್ಯಾಯಾಲಯ ಮಧ್ಯಪ್ರವೇಶ ಮಾಡಿ ತನಗೆ ನ್ಯಾಯವನ್ನ ಕೊಡಿಸ್ಲೇಬೇಕು, ಇದಿಲ್ದಿದ್ರೆ ಅನ್ಯಾಯ ಅಂತ ಹೇಳ್ತಿದ್ದಾಗ ಅವ್ರಿಗೆ.